ಹಾಂ, ಓಕೆ ಸರ್. ಎಷ್ಟು ರೀ?
Hi, hello, hi friends, good morning ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ಮಂಗಳವಾರ. ಮಂಗಳವಾರದ ನನ್ನ ರೋಟಿನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಳಗ್ಗೆ ಫ್ರೆಂಡ್ಸು, ಬೆಳಗ್ಗೆ ನೋಡ್ಬೋದು ಹೊರಗಡೆ ಎಲ್ಲ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ ಬಂದಿದ್ದೀನಿ. ಇವತ್ತು ಟಿಫನ್ ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಎರಡು ಇಟ್ಟಿದ್ದೀನಿ. ಒಂದು ಈ ಥರದ್ದು ಇಡ್ಲಿ ಮಾಡಿದ್ದೀನಿ, ಒಂದು ತಟ್ಟೆ ಇಡ್ಲಿ ಬರುತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಈಗ ಒಂದು ಸೆಟ್ ಬೇಯಿಸಿದ್ದೆ, ಈಗ ಎರಡು ಸೆಟ್ ಇಟ್ಟಿದ್ದೀನಿ. ಅದಾದರೆ ಮುಗೀತು. ಹಾಗೆಯೇ ಚಟ್ನಿ ಮಾಡಿದ್ದೀನಿ, ಕಾಯಿ ಚಟ್ನಿನ. ಇವತ್ತು ಇಡ್ಲಿ ಅಷ್ಟೇ ಅಲ್ವಾ, ಹಾಗಾಗಿ ಸ್ವಲ್ಪ ಗಂಜಿ ಮಾಡಿದ್ದೀನಿ, ರಾಗಿ ಗಂಜಿನ. ಇಡ್ಲಿ ಮಾಡೋದಿದ್ದರೆ ಬೇಗನೆ ಕೆಲಸ ಆಗುತ್ತೆ. ಸಾಂಬಾರು ಮಾಡಿಲ್ಲ, ನಿನ್ನೆ ಕಡಲೆಕಾಳು ಸಾಂಬಾರು ಇತ್ತಲ್ವ, ಹಾಗಾಗಿ ಚಟ್ನಿ ಮಾಡಿದೆ ಅಷ್ಟೇ. ಮತ್ತು ಒಂದು ಸ್ವಲ್ಪ ಗಂಜಿ ಮಾಡಿದ್ದೀನಿ. ಇವು ಬೆಂದರೆ ಆಯಿತು ಫ್ರೆಂಡ್ಸ್. ಇವತ್ತು ಟಿಫನ್ನು ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಮೋಟರ್ ಏನೋ ಆಗಿದೆ ಅಂತ, ನೀರಿಲ್ಲ ಅಂತ. ನೋಡಿ, ಪಾತ್ರೆ ನಿನ್ನೆದು ಇದೆ, ಇವತ್ತಿಂದು ಸ್ವಲ್ಪ ಇದೆ. ಮತ್ತು ನೀರು ಬಂತು, ಆಮೇಲೆ ಎಲ್ಲ ಪಾತ್ರೆ ತೊಳೆದು ಬೇಗ ಬೇಗ ಕೆಲಸ ಮಾಡಿಕೊಂಡೆ ಇವತ್ತು ನಾನು. ಇವತ್ತು ಅದೇ ಮೊನ್ನೆ ಹೇಳಿದ್ನಲ್ವ, ಸ್ವಲ್ಪ ಕೆಲಸ ಇತ್ತು ಹೋಗಿದ್ವಿ ಅಂತ. ಇವತ್ತು ಬರೋಕ್ಕೆ ಹೇಳಿದರು ಮಂಗಳವಾರ, ಇವತ್ತು ಹೋಗಬೇಕು. ಹಸ್ಬೆಂಡ್ ಬೇಗ ಬರ್ತೀನಿ ರೆಡಿಯಾಗು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಕೆಲಸ ಅಂದರೆ ಬಟ್ಟೆ ವಾಶ್ ಮಾಡಿಲ್ಲ, ಸ್ನಾನ ಮಾಡಿ ಪೂಜೆ ಮಾಡಿದೆ. ಇವಾಗ ಟಿಫನ್ ತಿಂತಾಯಿದ್ದೀನಿ. ನೀರು ಬಂದಿತ್ತು, ಎಲ್ಲ ತೊಳೆದಿಟ್ಟಿದ್ದೀನಿ, ಪಾತ್ರೆ ತೊಳೆಯೋದೆಲ್ಲ ಆಗಿದೆ. ಇದು ತಟ್ಟೆ ಇಡ್ಲಿ ಹಾಗೇ ಇದೆ ನೋಡ್ಬೋದು. ಹಸ್ಬೆಂಡು ಊಟಕ್ಕೆ ತಗೊಂಡು ಹೋಗಿಲ್ಲ, ಅದೇ ಬರ್ತಾರೆ ಅವರು. ಮಗ ಅಷ್ಟೇ ತಗೊಂಡು ಹೋಗಿದ್ದಾನೆ ಬಾಕ್ಸು. ಈಗ ನಾನು ಟಿಫನ್ ತಿಂತಾಯಿದ್ದೀನಿ. ರಾಗಿ ಗಂಜಿ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಇಡ್ಲಿ ತಿಂತಾಯಿದ್ದೀನಿ ನೋಡಿ. ಬೆಳಗ್ಗೆ ಎದ್ದ ತಕ್ಷಣವೇ ಗಂಜಿ ಕುಡಿಬೇಕಿತ್ತು, ನಾನು ಕುಡಿಲಿಲ್ಲ. ಇವಾಗ ತಿಂತಾಯಿದ್ದೀನಿ. ತಿಂದಾದಮೇಲೆ ರೆಡಿಯಾದೆ. ಹಸ್ಬೆಂಡ್ ಬಂದಿದ್ದಾರೆ, ವೇಟ್ ಮಾಡ್ತಿದ್ದಾರೆ ನೋಡ್ಬೋದು. ನಾನು ಕೂಡ ನೋಡ್ಬೋದು ಫ್ರೆಂಡ್ಸ್, ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಮಲ್ಲಿಗೆ ಇತ್ತು ಸ್ವಲ್ಪ, ಅದನ್ನೇ ಮುಡಿತಾ ಇದ್ದೀನಿ.
ಹಾಂ, ಓಕೆ ಸರ್. ಎಷ್ಟು ರೀ?
ಇವಾಗ ರೆಡಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ತಂದಿರೇನು ಚಾಲಕ್ ಹಾಂ.
ಫೋನ್ ಬಂದಿತ್ತು, ಮಾತಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇಲ್ಲಿ ಬಂದಿದ್ದೀವಿ ಆಫೀಸ್ ಹತ್ರ. ಇವತ್ತು ಕೂಡ ಕೆಲಸ ಆಗಲಿಲ್ಲ, ಮತ್ತೆ ಬರೋದಕ್ಕೆ ಹೇಳಿದ್ದಾರೆ, ನೋಡಬೇಕು. ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಬೆಳಗ್ಗೆ ನಾವು 11:30 ಹಿಂಗಾಗಿತ್ತು ಮನೆ ಬಿಟ್ಟಾಗ. ಮತ್ತು ಮನೆಗೆ ಬಂದಾಗ 1:30 ಆಗಿತ್ತು ಫ್ರೆಂಡ್ಸ್. ಮತ್ತು 1:30 ಆಯಿತು. ಬಂದು ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳೆದೆ. ಬಿಸಿಲು ಅಂದರೆ ಬಿಸಿಲು ಇವಾಗ ಗೊತ್ತಲ್ವ. ಮತ್ತು ಒಳಗಡೆ ಬಂದರೆ ಚಳಿ ಚಳಿ ಅನಿಸುತ್ತೆ, ಹೊರಗಡೆ ಅಷ್ಟೊಂದು ಬಿಸಿಲಿದೆ ಫ್ರೆಂಡ್ಸು. ಇವತ್ತು ನಾನು ಒಂದು ರೆಸಿಪಿ ಅಂದರೆ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ನಾನು ಒಂದು ಅರ್ಧ ಬೌಲಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ಮೆಂತೆ. ಮೆಂತೆನ ಸ್ವಲ್ಪನೇ ಬೆಚ್ಚು ಮಾಡ್ಕೋಬೇಕು, ತುಂಬ ಹುರಿಯೋದೇನು ಬೇಡ, ಸ್ವಲ್ಪ ಹುರಿದ್ರೆ ಸಾಕು. ಮೆಂತೆನ ಹುರಿತಾ ಇದ್ದೀನಿ. ಮತ್ತು ಸಾಸಿವೆನ ತೊಗೊಂಡಿದ್ದೀನಿ, ನೋಡ್ಬೋದು, ಒಂದು ಅರ್ಧ ಬೌಲಷ್ಟೇ ತೊಗೊಂಡಿದ್ದೀನಿ. ನಿಂಬೆಹಣ್ಣು ನಮ್ಮ ಮನೆಯವ್ರ ಅಕ್ಕ ಅವ್ರ ಊರಲ್ಲಿ ಅವ್ರ ಮನೆ ಗಿಡದಲ್ಲೇ ಬಿಟ್ಟಿತ್ತು, ತಗೊಂಡು ಬಂದಿದ್ದರು. ಅವರು ಕಟ್ ಮಾಡಿ ಉಪ್ಪಲ್ಲಿ ಹಾಕಿ ಇಟ್ಟಿದ್ದರು. ಒಂದು ವಾರ ಆಗಿದೆ ಫ್ರೆಂಡ್ಸ್. ಒಂದು 4-5 ದಿನದಲ್ಲೇ ನಾವು ಉಪ್ಪಿನಕಾಯಿ ಹಾಕಬೇಕು. ನಾನು ಅದು ಅಲ್ಲಿ ಹೊರಗಡೆ ಹೋಗೋದು ಅದು ಇದು ಕೆಲಸ ಇತ್ತಲ್ವ, ಮಾಡಲೇ ಇಲ್ಲ. ಹಾಗಾಗಿ ಇವತ್ತು ನಾನು ಉಪ್ಪಿನಕಾಯಿನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು 1 kg ಬೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. 1 kg ಬೆಲ್ಲ ಬೇಕಂತ, ಇದು ಜಾಸ್ತಿ ಇದ್ರೂ ಚೆನ್ನಾಗಾಗುತ್ತೆ ಅಂದರು, ಹಾಗಾಗಿ 1 kg ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಕಟ್ ಮಾಡಿ ಉಪ್ಪಲ್ಲಿ ಹಾಕಿಟ್ಟಿರುವಂಥ ನಿಂಬೆಕಾಯಿ ಹೋಳಿವು. ಈ ರೀತಿ ಕಟ್ ಮಾಡಿ ಹುಳಿ ಏನು ತೆಗ್ದಿಲ್ಲ, ಉಪ್ಪು ಹಾಕಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಟಿದ್ವಿ. ಈಗ ನಾನು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಬೆಲ್ಲನ ಇನ್ನೂ ಚಿಕ್ಕದಾಗಿ ಒಡಿಬೇಕಿತ್ತು, ನಾನು ಇಷ್ಟು ದೊಡ್ಡಕ್ಕೆ ಒಡೆದಿದ್ದೀನಿ. ಇದಿಷ್ಟು ಕರಗಬೇಕು ಚೆನ್ನಾಗಿ, ಕರಗೋವರೆಗೂ ಬಿಡೋಣ. ನೋಡಿ ಫ್ರೆಂಡ್ಸು, ಈ ಥರ ಆಗಿದೆ ಪಾಕ. ಇದು ಮೆಂತೆ ಮತ್ತು ಸಾಸಿವೆ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲನ ಇದಕ್ಕೆ ಸೋಸ್ಕೊಳ್ತೀನಿ, ಬೆಲ್ಲದ ಪಾಕನ. ಈ ಬಾಣಲಿಯಲ್ಲೇ ನಾನೀಗ ಉಪ್ಪಿನಕಾಯಿನ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಸೋಸ್ಕೊಂಡಿದ್ದೀನಿ. ಇದು ಕುದಿಬೇಕು, ಇನ್ನು ಚೆನ್ನಾಗಿ ಕುದಿಬೇಕು ಬೆಲ್ಲದ ಪಾಕ. ಫ್ರೆಂಡ್ಸ್, ನಾನು ಕೂಡ ಇದು ಯಾವಾಗೋ ಒಂದು ಸಾರಿ ಉಪ್ಪಿನಕಾಯಿ ಮಾಡಿದ್ದೆ ನಿಂಬೆ ಹಣ್ಣಿಂದು, ತುಂಬ ದಿನ ಆಗಿದೆ, ಸ್ವಲ್ಪನೇ ಮಾಡಿದ್ದು. ಇದು ಸ್ವಲ್ಪ ಜಾಸ್ತಿ ಇದೆ. ಫಸ್ಟ್ ಟೈಮ್ ನಾನು ಕೂಡ ಈ ರೀತಿ ಉಪ್ಪಿನಕಾಯಿ ಮಾಡ್ತಾಯಿರೋದು. ನಮ್ಮ ಮನೆಯವ್ರ ಅಕ್ಕ, ನಮ್ಮ ಚಿಕ್ಕಮ್ಮ ಅಂದ್ನಲ್ವ, ಅವ್ರು ಹೇಳಿದರು ಇಷ್ಟಿಷ್ಟು ಹಾಕಬೇಕು ಅಂತ. ಅದೇ ಥರ ನಾನೀಗ ಮಾಡ್ತಾಯಿದ್ದೀನಿ. ಹೇಗಾಗುತ್ತೆ ನೋಡೋಣ.
ಈಗ ಡಬ್ಬಿಲಿರುವಂಥ ನಿಂಬೆ ಹೋಳನ್ನೆಲ್ಲ ನಾನು ಈ ಪಾಕದಲ್ಲಿ ಹಾಕಿದ್ದೀನಿ. ಪಾಕಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಸ್ಟೌವು ಸಣ್ಣ ಉರಿಯಲ್ಲೇ ಇದೆ, ಆನ್ ಇದೆ. ಸ್ವಲ್ಪ ಆದರೆ ಮಾಡ್ಕೋಬೋದು, ಸ್ವಲ್ಪ ದಿನಕ್ಕೆ ಖಾಲಿ ಆಗುತ್ತೆ. ಜಾಸ್ತಿ ಅಂದರೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ತುಂಬ ದಿನ ಇಡೋದಲ್ವ, ಏನಾದರೂ ಹಾಳಾಗುತ್ತೋ ಏನೋ ಅನ್ನೋ ಭಯ ಇರುತ್ತೆ. ನೋಡೋಣ, ಫಸ್ಟ್ ಟೈಮು ಮಾಡ್ತಾಯಿದ್ದೀನಿ, ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ. ಈಗ ಇದಕ್ಕೆ ನಾನು ಖಾರದ ಪುಡಿ ಎಲ್ಲ ಹಾಕ್ಕೊಳ್ತೀನಿ. ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಉಪ್ಪಲ್ಲೇ ನೆನೆಸಿಟ್ಟಿದ್ವಲ್ಲ, ಹಾಗಾಗಿ. ಈಗ ಫಸ್ಟ್ ನಾನು ಅರಿಶಿಣ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ ಪುಡಿ ಮತ್ತು ಆವಾಗಲೇ ಮಾಡಿಟ್ಕೊಂಡಿರುವಂಥ ಮೆಂತೆ ಸಾಸಿವೆ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಂಗೆ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕಬೇಕು. ನಾನೀಗ ಇಷ್ಟು ಹಾಕಿದ್ದೀನಿ. ಉಪ್ಪು ಖಾರ ಜಾಸ್ತಿ ಇರಬೇಕು ಇದಕ್ಕೆ. ನೋಡಿ, ಈಗ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿಯಾಗಿದೆ. ನಾವು ಇನ್ನೊಂದು ಸರಿ ಉಪ್ಪು ಖಾರ ನೋಡಿಬಿಟ್ಟು ಇವಾಗಲೇ ಹಾಕ್ಕೋಬೇಕು. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಇಂಗು ಕೂಡ ಹಾಕ್ಕೋಬೇಕು. ಇಂಗು ಹಾಕಿದರೆ ತುಂಬ ದಿನ ಬಾಳಿಕೆ ಬರುತ್ತೆ ಅಂತಾರೆ. ಇಂಗು ಕೂಡ ಹಾಕ್ತಾಯಿದ್ದೀನಿ. ಗಟ್ಟಿ ಇಂಗಿರುತ್ತಲ್ಲ ಅದನ್ನು ಹಾಕಬೇಕು ಅಂದರು, ಬಟ್ ನಮ್ಮನೇಲಿ ಇದು ಪೌಡರ್ ಇತ್ತು, ಇಂಗಿನ ಪುಡಿ, ಅದನ್ನೇ ಹಾಕ್ತಾಯಿದ್ದೀನಿ. ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲ ಕಡೆಗೂ ಖಾರ ಎಲ್ಲ ಹಾಕಿದ್ನಲ್ವ, ಮಿಕ್ಸ್ ಮಾಡಿಕೊಂಡೆ. ಇದನ್ನು ಕೂಡ ಹಿಂಗೆ ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಒಗ್ಗರಣೆ ಹಾಕಬೇಕು ಅಂದರು. ಇವತ್ತು ಬಿಟ್ಟು ನಾನು ನಾಳೆ ಹಾಕೋಣ ಅಂದ್ಕೊಂಡಿದ್ದೀನಿ. ಇಷ್ಟು ರೆಡಿ ಮಾಡಿದ್ದೀನಿ. ಇದು ನೈಟು ಟೈಮು ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸು, ನಂದು ನೈಟ್ ಅಡುಗೆ ಏನು ಇರಲಿಲ್ಲ, ಸಾಂಬಾರಿತ್ತು ಮತ್ತು ರೊಟ್ಟಿ ಇತ್ತು, ಅನ್ನ ಇತ್ತು. ಹಾಗಾಗಿ ಏನೂ ಮಾಡಲಿಲ್ಲ. ಉಪ್ಪಿನಕಾಯಿ ಒಂದು ಹಾಕಿದೆ ನೈಟ್ ಟೈಮು. ಓಕೆ ಫ್ರೆಂಡ್ಸು, ಇವತ್ತಿನ ನನ್ನ ರೂಟೀನು ಹೀಗಿತ್ತು. ನಿಂಬೆಕಾಯಿ ಉಪ್ಪಿನಕಾಯಿ ಹೇಗೆ ಆಗಿದೆ ಅನ್ನೋದನ್ನು ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you for watching. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.